ನಿಮ್ಮ ಕ್ರೆಡಿಟ್ ಸ್ಕೋರ್ ರಿಸ್ಕ್ನಲ್ಲಿದೆಯೇ? ಉತ್ತಮ ಕ್ರೆಡಿಟ್ ಸ್ಕೋರ್ಗಾಗಿ ಏನ್ ಮಾಡಬೇಕು?
ವೀಕ್ಷಕರೇ ನಮಸ್ಕಾರ, ET Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಅವಿನಾಶ್ ವಗರ್ನಾಳ್. ನಿಮ್ಗೆ ಏನೋ ಎಮರ್ಜೆನ್ಸಿ ಸಿಚುವೇಶನ್ ಬಂದಿರುತ್ತೆ, ಅರ್ಜೆಂಟ್ ಆಗಿ ದುಡ್ಡು ಬೇಕಾಗಿರುತ್ತೆ, ಯಾರ ಹತ್ರನೂ ಇರಲ್ಲ. ಆಗ ನೀವು ಬ್ಯಾಂಕ್ ಲೋನ್ಗೆ ಟ್ರೈ ಮಾಡ್ತೀರಿ. ಆದ್ರೆ ನಿಮ್ಮ ಸಿಬಿಲ್ ಸ್ಕೋರ್ ಅನ್ನ ನೋಡುವ ಬ್ಯಾಂಕ್ನವರು ಇಲ್ಲ ಸರ್ ಲೋನ್ ಕೊಡೋಕೆ ಆಗಲ್ಲ ಅಂತಾರೆ. ಇದಕ್ಕೆ ಕಾರಣ ನಿಮ್ಮ ಕಮ್ಮಿ ಕ್ರೆಡಿಟ್ ಸ್ಕೋರ್. ನಿಮ್ಮ ಒಂದೇ ಒಂದು ಸಣ್ಣ ತಪ್ಪು ನಿಮ್ಮ ಕ್ರೆಡಿಟ್ ಸ್ಕೋರ್ ಅನ್ನ ಐವತ್ತರಿಂದ ನೂರು ಪಾಯಿಂಟ್ಗಳಷ್ಟು ಕೆಳಗೆ ಬೀಳಿಸಬಹುದು. ಅಂದ್ರೆ ನೀವು ನಂಬಲೇಬೇಕು. ಅದೇ ತಪ್ಪು ನೀವು ಲೋನ್ ಅಪ್ಲೈ ಮಾಡಿದಾಗ ರಿಜೆಕ್ಟ್ ಆಗಲು, ಅಧಿಕ ಬಡ್ಡಿ ದರ ಸೇರಿ ಅನೇಕ ಸಮಸ್ಯೆಗಳಿಗೆ ಕಾರಣ ಆಗ್ಬಹುದು. ಆದ್ರೆ ಚಿಂತೆ ಬೇಡ, ನಿಮ್ಮ ಕ್ರೆಡಿಟ್ ಸ್ಕೋರ್ ಅನ್ನ ಏಳ್ನೂರ ಐವತ್ತಕ್ಕಿಂತ ಹೆಚ್ಚು ಕಾಯ್ದುಕೊಳ್ಳುವುದು ಹೇಗೆ, ನೀವು ತಿಳಿಯದೆ ಮಾಡ್ತಿರುವ ತಪ್ಪುಗಳಾವುವು ಮತ್ತು ನಿಮ್ಮ ಕ್ರೆಡಿಟ್ ರಿಪೋರ್ಟ್ಗಳಲ್ಲಿರುವ ಡೇಂಜರ್ ಎರರ್ಗಳನ್ನ ಸರಿಪಡಿಸೋದು ಹೇಗೆ ಎಂಬುದನ್ನ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ನೋಡೋಣ ಬನ್ನಿ. ಹೌದು, ಬ್ಯಾಂಕ್ನಲ್ಲಿ ಯಾವುದೇ ಸಾಲ ತೆಗೆದುಕೊಳ್ಳಲು ಹೋದ್ರೆ ನಿಮ್ಮ ಕ್ರೆಡಿಟ್ ಸ್ಕೋರ್ ಕೇಳೇ ಕೇಳ್ತಾರೆ. ಕ್ರೆಡಿಟ್ ಸ್ಕೋರ್ ಅನ್ನ ಸಿಬಿಲ್, ಎಕ್ಸ್ಪೀರಿಯನ್ ಅಂತಹ ಕಂಪನಿಗಳು ಕೊಡ್ತವೆ. ಉತ್ತಮ ಕ್ರೆಡಿಟ್ ಸ್ಕೋರ್ ಇದ್ರೆ ನಿಮ್ಗೆ ಲೋನ್ ಬೇಗ ಸಿಗುತ್ತೆ, ಬಡ್ಡಿನೂ ಕಡಿಮೆ ಆಗುತ್ತೆ. ಆದ್ರೆ ಗುಡ್ ಕ್ರೆಡಿಟ್ ಸ್ಕೋರ್ ಅನ್ನೋದು ಕೇವಲ ಒಂದು ನಂಬರ್ ಅಲ್ಲ, ಅದು ನಿಮ್ಮ ಆರ್ಥಿಕ ಶಿಸ್ತಿನ ಪ್ರತಿಬಿಂಬ. ಲೋನ್ ಕೊಡೋರು ನಿಮ್ಮನ್ನ ನಂಬೇಕಾದ್ರೆ ನಿಮ್ಮ ಸ್ಕೋರ್ ಉತ್ತಮ ಆಗಿರ್ಲೇಬೇಕು. ಇದಕ್ಕಾಗಿ ನೀವು ಒಂದಿಷ್ಟು ನಿಯಮಗಳನ್ನ ಪಾಲಿಸಲೇಬೇಕಿದೆ. ಮೊದಲನೇ ಮತ್ತು ಅತ್ಯಂತ ಪ್ರಮುಖ ನಿಯಮ ಅಂದ್ರೆ ಟೈಮ್ ಟು ಟೈಮ್ ಪೇಮೆಂಟ್ ಮಾಡಬೇಕು. ನಿಮ್ಮ ಕ್ರೆಡಿಟ್ ಸ್ಕೋರ್ನ ಅತಿ ದೊಡ್ಡ ಭಾಗವೇ ನಿಮ್ಮ payment history. Credit card bill, E M I ಅಥವಾ ಯುಟಿಲಿಟಿ ಬಿಲ್ ಆಗಿರಲಿ, ಒಂದೇ ಒಂದು ಪೇಮೆಂಟ್ ತಡವಾದ್ರೂ ನಿಮ್ಮ ಸ್ಕೋರ್ ಐವತ್ತರಿಂದ ನೂರು ಪಾಯಿಂಟ್ಗಳಷ್ಟು ಕುಸಿಯಬಹುದು. ಇದಕ್ಕಾಗಿ ರಿಮೈಂಡರ್ಗಳನ್ನ ಸೆಟ್ ಮಾಡ್ಕೊಳ್ಳಿ ಅಥವಾ ಆಟೋ ಪೇ ಸೌಲಭ್ಯವನ್ನ ಬಳಸಿ. ಎಲ್ಲಾ ಖಾತೆಗಳಲ್ಲೂ ಟೈಮ್ಲಿ ಪೇಮೆಂಟ್ ಮಾಡೋದ್ರಿಂದ ಲೋನ್ ಕೊಡೋರಿಗೆ ನಿಮ್ಮ ಮೇಲೆ ನಂಬಿಕೆ ಬರುತ್ತೆ.
ಮೂವತ್ತು ಪರ್ಸೆಂಟ್ ನಿಯಮ ಮರೆತರೆ ಕಾದಿದೆ ಅಪಾಯ. ನಿಮ್ಮ ಕ್ರೆಡಿಟ್ ಬಳಕೆಯನ್ನ ಕಂಟ್ರೋಲ್ ಮಾಡಿ.
ಸೆಕೆಂಡ್ ರೂಲ್ ಏನಂದ್ರೆ ಕ್ರೆಡಿಟ್ ಬಳಕೆಯನ್ನ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಕಡಿಮೆ ಇರಿಸಿ. ಕ್ರೆಡಿಟ್ ಯುಟಿಲೈಸೇಷನ್ ಅಂದ್ರೆ ನಿಮ್ಮ ಕ್ರೆಡಿಟ್ ಕಾರ್ಡ್ನ ಒಟ್ಟು ಲಿಮಿಟ್ ನಲ್ಲಿ ನೀವು ಎಷ್ಟು ಪರ್ಸೆಂಟೇಜ್ ಬಳಸ್ತೀರಿ ಎಂಬುದು. ಇದನ್ನ ಯಾವಾಗ್ಲೂ ಶೇಕಡ ಮೂವತ್ತಕ್ಕಿಂತ ಕಡಿಮೆ ಇಟ್ಟುಕೊಳ್ಳೋದು ಉತ್ತಮ. ಉದಾಹರಣೆಗೆ ನಿಮ್ಮ ಕಾರ್ಡ್ ಲಿಮಿಟ್ ಒಂದು ಲಕ್ಷ ರೂಪಾಯಿಗಳು ಆಗಿದ್ರೆ ನಿಮ್ಮ ತಿಂಗಳ ಖರ್ಚು ಮೂವತ್ತು ಸಾವಿರ ರೂಪಾಯಿ ಮೀರೋದು ಬೇಡ. ಅತಿಯಾದ ಬಳಕೆ ನೀವು ಸಾಲದ ಮೇಲೆ ಹೆಚ್ಚು ಅವಲಂಬಿತರಾಗಿದ್ದೀರಿ ಎಂಬ ಸಿಗ್ನಲ್ ಅನ್ನ ಬ್ಯಾಂಕ್ಗಳಿಗೆ ನೀಡುತ್ತೆ. ಇದನ್ನ ತಪ್ಪಿಸಲು ತಿಂಗಳಲ್ಲಿ ಹಲವು ಬಾರಿ ಬಿಲ್ ಪಾವತಿಸಬಹುದು ಅಥವಾ ನಿಮ್ಮ ಕ್ರೆಡಿಟ್ ಲಿಮಿಟ್ ಹೆಚ್ಚಿಸಲು ಬ್ಯಾಂಕ್ಗೆ ಮನವಿ ಮಾಡಬಹುದು. ಥರ್ಡ್ ರೂಲ್ ಏನಂದ್ರೆ ಅತಿಯಾದ ಸಾಲ ಮತ್ತು ಕಾರ್ಡ್ಗಳಿಂದ ದೂರವಿರಬೇಕು. ನೀವು ಪ್ರತಿ ಬಾರಿ ಹೊಸ ಕ್ರೆಡಿಟ್ ಕಾರ್ಡ್ ಅಥವಾ ಸಾಲಕ್ಕೆ ಅರ್ಜಿ ಸಲ್ಲಿಸಿದಾಗ ಸಾಲದಾತರು ನಿಮ್ಮ ಕ್ರೆಡಿಟ್ ರಿಪೋರ್ಟ್ ಮೇಲೆ ಹಾರ್ಡ್ ಎನ್ಕ್ವೈರಿ ಮಾಡ್ತಾರೆ. ಇದು ನಿಮ್ಮ ಕ್ರೆಡಿಟ್ ಸ್ಕೋರ್ ಅನ್ನ ಸ್ವಲ್ಪ ಕಡಿಮೆ ಮಾಡುತ್ತೆ. ಕಡಿಮೆ ಸಮಯದಲ್ಲಿ ಅನೇಕ ಅರ್ಜಿಗಳನ್ನ ಸಲ್ಲಿಸೋದು ನಿಮ್ಮನ್ನ ಕ್ರೆಡಿಟ್ ಹಂಗ್ರಿಯನ್ನಾಗಿ ಮಾಡುತ್ತೆ. ಅಂದ್ರೆ ಸಾಲಕ್ಕಾಗಿ ಹಪಹಪಿಸ್ತಿದ್ದೀರಿ ಅಂತ ತೋರಿಸುತ್ತೆ. ಹಾಗಾಗಿ ಅಗತ್ಯವಿದ್ದಾಗ ಮಾತ್ರ ಲೋನ್ ಅಪ್ಲಿಕೇಶನ್ ಹಾಕಿ.
ನಿಮ್ಮ ಹಳೆ ಕಾರ್ಡ್ ಚಿನ್ನದ ಮೊಟ್ಟೆ ಇದ್ದಂತೆ. ಹಳೆ ಕಾರ್ಡ್ ಕ್ಲೋಸ್ ಮಾಡೋ ಮುನ್ನ ಎಚ್ಚರ.
ಇನ್ನು ನಾಲ್ಕನೇ ನಿಯಮ ಏನಂದ್ರೆ, ಹಳೆ ಕ್ರೆಡಿಟ್ ಕಾರ್ಡ್ ಅನ್ನ ಕ್ಲೋಸ್ ಮಾಡಬೇಡಿ. ಹಳೆ ಕ್ರೆಡಿಟ್ ಕಾರ್ಡ್ಗಳು ನಿಮ್ಮ ಕ್ರೆಡಿಟ್ ಹಿಸ್ಟರಿಯನ್ನ ಬೆಟರ್ ಮಾಡ್ತವೆ. ನಿಮ್ಮ ಅಕೌಂಟ್ಗಳ ಸರಾಸರಿ ವಯಸ್ಸು ಹೆಚ್ಚಾದಷ್ಟು ನಿಮ್ಮ ಸ್ಕೋರ್ಗೆ ಒಳ್ಳೆಯದು. ನೀವು ಕಾರ್ಡ್ ಅನ್ನ ಹೆಚ್ಚು ಬಳಸದಿದ್ರು ಸಣ್ಣ ಪುಟ್ಟ ಪೇಮೆಂಟ್ ಗಳನ್ನ ಮಾಡಿ ಅದನ್ನ ಆಕ್ಟಿವ್ ಆಗಿಡಿ. ಅದನ್ನ ಇದ್ದಕ್ಕಿದ್ದಂತೆ ಕ್ಲೋಸ್ ಮಾಡಿದರೆ ನಿಮ್ಮ ಒಟ್ಟು ಕ್ರೆಡಿಟ್ ಲಿಮಿಟ್ ಕಡಿಮೆ ಆಗಿ ನಿಮ್ಮ ಕ್ರೆಡಿಟ್ ಬಳಕೆ ಅನುಪಾತ ಹೆಚ್ಚಾಗಬಹುದು. ಇದು ಸ್ಕೋರ್ ಕುಸಿತಕ್ಕೆ ಕಾರಣವಾಗುತ್ತೆ. ಇನ್ನು ಐದನೇ ನಿಯಮ ಏನಂದ್ರೆ, ಆರೋಗ್ಯಕರ ಕ್ರೆಡಿಟ್ ಮಿಶ್ರಣವನ್ನ ಕಾಪಾಡಿಕೊಳ್ಳಿ. ಸಾಲದಾತರು ಯಾವಾಗ್ಲೂ ಸುರಕ್ಷಿತ ಅಂದ್ರೆ ಹೋಮ್ ಲೋನ್, ವೆಹಿಕಲ್ ಲೋನ್ ಮತ್ತು ಅಸುರಕ್ಷಿತ ಅಂದ್ರೆ ಕ್ರೆಡಿಟ್ ಕಾರ್ಡ್ ಅಥವಾ ವೈಯಕ್ತಿಕ ಸಾಲದ ಎರಡೂ ರೀತಿಯ ಸಾಲಗಳಿರುವ ಪ್ರೊಫೈಲ್ ಅನ್ನ ಇಷ್ಟಪಡ್ತಾರೆ. ಕೇವಲ ಒಂದೇ ಬಗೆಯ ಸಾಲ ಹೊಂದುವುದು ನಿಮ್ಮ ಸ್ಕೋರ್ ಬೆಳವಣಿಗೆಯನ್ನ ಲಿಮಿಟ್ ಮಾಡಬಹುದು. ಇದಕ್ಕೆ ಅಗತ್ಯವಿದ್ರೆ ಲೋನ್ ಅನ್ನ ಡೈವರ್ಸಿಫೈ ಮಾಡಿಕೊಳ್ಬಹುದು.
ಕ್ರೆಡಿಟ್ ರಿಪೋರ್ಟ್ನಲ್ಲಿದೆ ಕಣ್ಣಿಗೆ ಕಾಣದ ಶತ್ರು. ರಿಪೋರ್ಟ್ನಲ್ಲಿನ ತಪ್ಪು ಸರಿಪಡಿಸೋದು ಹೇಗೆ?
ಈ ಎಲ್ಲಾ ರೂಲ್ಗಳನ್ನ ಫಾಲೋ ಮಾಡಿದ ಮೇಲೆ ಎಲ್ಲಕ್ಕಿಂತ ಮುಖ್ಯವಾಗಿ ನಿಮ್ಮ ಕ್ರೆಡಿಟ್ ರಿಪೋರ್ಟ್ ಅನ್ನ ರೆಗ್ಯುಲರ್ ಆಗಿ ಚೆಕ್ ಮಾಡಿ. ನಿಮಗೆ ತಿಳಿಯದಂತೆ ನಿಮ್ಮ ರಿಪೋರ್ಟ್ ನಲ್ಲಿರುವ ಎರರ್ಗಳು ನಿಮ್ಮ ಕ್ರೆಡಿಟ್ ಸ್ಕೋರ್ ಅನ್ನ ಹಾಳು ಮಾಡ್ತವೆ. ಹೆಸರು, ಪ್ಯಾನ್ ನಂಬರ್, ವಿಳಾಸದಲ್ಲಿನ ತಪ್ಪುಗಳು, ನೀವು ಈಗಾಗಲೇ ತೀರಿಸಿದ ಸಾಲ ಆಕ್ಟಿವ್ ಎಂದು ತೋರಿಸುವುದು ಅಥವಾ ಬೇರೆಯವರ ಸಾಲವನ್ನ ನಿಮ್ಮ ಅಕೌಂಟ್ ನಲ್ಲಿ ಕಾಣಿಸಿಕೊಳ್ಳುವುದು, ಇಂಥ ತಪ್ಪುಗಳು ನಿಮ್ಮ ಸ್ಕೋರ್ ಅನ್ನ ನೂರು ಪಾಯಿಂಟ್ಗಳವರೆಗೆ ಕಡಿಮೆ ಮಾಡಬಹುದು. ಆದ್ದರಿಂದ ಎಚ್ಚರಿಕೆ ವಹಿಸೋದು ಅಗತ್ಯ. ತಪ್ಪುಗಳನ್ನ ಸರಿಪಡಿಸೋದು ಅನಿವಾರ್ಯ, ಅಗತ್ಯ ಕೂಡ.
ಕ್ರೆಡಿಟ್ ಸ್ಕೋರ್ ಎರರ್ ಕರೆಕ್ಷನ್ ಹೇಗೆ? ಈ ಪಂಚ ಹಂತಗಳನ್ನ ಫಾಲೋ ಮಾಡಿ.
ಇನ್ನು ಕ್ರೆಡಿಟ್ ಸ್ಕೋರ್ನಲ್ಲಿನ ಎರರ್ಗಳನ್ನ ಸರಿಪಡಿಸಲು ಈ ಐದು ಹಂತಗಳನ್ನ ಅನುಸರಿಸಿ. ಮೊದಲು ನಿಮ್ಮ ಕ್ರೆಡಿಟ್ ರಿಪೋರ್ಟ್ ಅನ್ನ ಡೌನ್ಲೋಡ್ ಮಾಡಿ. ಸಿಬಿಲ್, ಎಕ್ಸ್ಪೀರಿಯನ್ ಅಂತಹ ಯಾವುದೇ ಕ್ರೆಡಿಟ್ ಬ್ಯೂರೋದಿಂದ ವರ್ಷಕ್ಕೊಮ್ಮೆ ಉಚಿತವಾಗಿ ರಿಪೋರ್ಟ್ ಅನ್ನ ಪಡೆಯಿರಿ. ಈಗಂತೂ ಆಲ್ಮೋಸ್ಟ್ ಎಲ್ಲಾ ಡಿಜಿಟಲ್ ಪೇಮೆಂಟ್ ಆಪ್ಗಳಲ್ಲಿ ಕ್ರೆಡಿಟ್ ಸ್ಕೋರ್ ಸಿಗುತ್ತೆ. ಅಲ್ಲಿಂದಲೂ ಡೌನ್ಲೋಡ್ ಮಾಡಬಹುದು. ರಿಪೋರ್ಟ್ ಡೌನ್ಲೋಡ್ ಮಾಡಿದ್ಮೇಲೆ ಅದರಲ್ಲಿನ ಎರರ್ಗಳನ್ನ ಗುರುತಿಸಿ, ಸಾಕ್ಷ್ಯಗಳನ್ನ ಸಂಗ್ರಹಿಸಿ. ರಿಪೋರ್ಟ್ ನಲ್ಲಿರುವ ಪ್ರತಿಯೊಂದು ತಪ್ಪನ್ನ ಹೈಲೈಟ್ ಮಾಡಿ, ಅದಕ್ಕೆ ಸಂಬಂಧಿಸಿದ ದಾಖಲೆಗಳಾದ loan closure letter, payment receipt ಗಳನ್ನ ಒಟ್ಟುಗೂಡಿಸಿ, ನಂತರ ಕ್ರೆಡಿಟ್ ಬ್ಯೂರೋ ಮತ್ತು ಬ್ಯಾಂಕ್ಗೆ ದೂರು ಸಲ್ಲಿಸಿ. ಕ್ರೆಡಿಟ್ ಬ್ಯೂರೋದ ವೆಬ್ಸೈಟ್ ನಲ್ಲಿ ಡಿಸ್ಪ್ಯೂಟ್ ಅಥವಾ ರೆಕ್ಟಿಫಿಕೇಶನ್ ವಿಭಾಗಕ್ಕೆ ಹೋಗಿ ದಾಖಲೆಗಳೊಂದಿಗೆ ದೂರು ಸಲ್ಲಿಸಿ. ಅದೇ ಸಮಯದಲ್ಲಿ ತಪ್ಪು ಮಾಹಿತಿ ವರದಿ ಮಾಡಿದ ಬ್ಯಾಂಕ್ ಅನ್ನ ಸಂಪರ್ಕಿಸಿ, ಅವರಿಗೂ ಸರಿಪಡಿಸಲು ತಿಳಿಸಿ. ಬಳಿಕ ನಿಮ್ಮ ದೂರಿನ ಸ್ಟೇಟಸ್ ಅನ್ನ ಟ್ರ್ಯಾಕ್ ಮಾಡಿ. ದೂರು ಪರಿಹಾರವಾದ ನಂತರ ಹೊಸ ರಿಪೋರ್ಟ್ ಪಡೆದು ತಪ್ಪುಗಳು ಸರಿ ಹೋಗಿವೆ ಅಂತ ಖಚಿತಪಡಿಸಿಕೊಳ್ಳಿ. ಕೊನೆಯದಾಗಿ ಉತ್ತಮ ಅಭ್ಯಾಸಗಳನ್ನ ಮುಂದುವರಿಸಿ. ಭವಿಷ್ಯದಲ್ಲಿ ತಪ್ಪುಗಳಾಗದಂತೆ ಎಚ್ಚರ ವಹಿಸಿ. ರೆಗ್ಯುಲರ್ ಆಗಿ ರಿಪೋರ್ಟ್ ಪರಿಶೀಲಿಸ್ತೀರಿ. ಒಟ್ನಲ್ಲಿ ಏಳ್ನೂರ ಐವತ್ತಕ್ಕೂ ಹೆಚ್ಚು ಕ್ರೆಡಿಟ್ ಸ್ಕೋರ್ ಹೊಂದುವುದು ರಾತ್ರೋರಾತ್ರಿ ಆಗುವ ಮ್ಯಾಜಿಕ್ ಅಲ್ಲ. ಅದು ನಿರಂತರವಾದ ಜವಾಬ್ದಾರಿಯುತ ಆರ್ಥಿಕ ಅಭ್ಯಾಸಗಳ ಫಲ. ಟೈಮ್ಗೆ ಕರೆಕ್ಟ್ ಆಗಿ ಪೇಮೆಂಟ್ ಮಾಡಿ, ಬುದ್ಧಿವಂತಿಕೆಯಿಂದ ಸಾಲ ಮಾಡಿ ಮತ್ತು ನಿಮ್ಮ ಕ್ರೆಡಿಟ್ ಹೆಲ್ತ್ ಅನ್ನ ರೆಗ್ಯುಲರ್ ಆಗಿ ಚೆಕ್ ಮಾಡ್ತೀರಿ. ಒಂದು ಕ್ಲೀನ್ ಮತ್ತು ನಿಖರವಾದ ಕ್ರೆಡಿಟ್ ರಿಪೋರ್ಟ್ ನಿಮಗೆ ಉತ್ತಮ ಸಾಲದ ಅವಕಾಶಗಳನ್ನ ನೀಡುವುದಲ್ಲದೆ ಕಡಿಮೆ ಬಡ್ಡಿ ದರ ಮತ್ತು ಫೈನಾನ್ಸ್ ಫ್ರೀಡಮ್ ಅನ್ನ ಕೂಡ ನೀಡುತ್ತೆ. ಇದು ಇವತ್ತಿನ ವಿಶೇಷ. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ E T Kannada YouTube channel ಅನ್ನು ನೋಡ್ತಾ ಇರಿ. ಧನ್ಯವಾದ.